గోమాత గోమాత శ్రీ మహాలక్ష్మి, లోగిళ్ళ తిరుగాడు మా భాగ్యలక్ష్మి.
ಐಶೋ, ಲಕ್ಷ್ಮಿ ನಮ್ಮನ್ನ ಅಬ್ಸರ್ವ್ ಮಾಡ್ತಾವಳ ಅವಳು. ಏಯ್ ಆಚೆ ಹೋಗೋಣ. ಏ ಬರ್ರಿ ಎಲ್ಲ. ಏ ದುರ್ಗಾ, ಏ ಕೃಷ್ಣ, ಅವರೆಲ್ಲ ನಮ್ಮವರೇ ಎಲ್ಲ ಅಲ್ಲಲ್ಲಿ. ಏ ಒಬ್ರು ಇಬ್ರು ಸಾಕು. ಹಾ ಸಾಕು ಸಾಕು, ವಿದ್ಯೆ ಒಬ್ರು ಬಿಡು ಸಾಕು, ಅಷ್ಟೇ ಸಾಕು ಬಿಡು, ಸಾಕು. ಈ ಪಟ್ಟದ ಹಸು ಇಲ್ಲಿ ವಿಶೇಷ ಏನಂದ್ರೆ ಯಾವ ಕರುನಾರು ಹಾಲು ಕುಡಿಬೋದು. ಈ ಕಡೆ ಕುಡಿತಾ ಇರೋದು ಬಲರಾಮ ಅಂತ, ಇವಳು ಮಗ. ಆ ಕಡೆ ಕುಡಿತಾ ಇರೋದು ರಾಣಿ ಮಗಳು, ಅವಳ ಹೆಸರು ಬಂದು ಕನಕದುರ್ಗ ಅಂತ. ಅದು ಬಹಳ ವೈಶಿಷ್ಟ್ಯತೆ ವಿಶೇಷ. ಯಾವ ಹೊಸ್ದಾಗ ಯಾವ ಇಲ್ಲ, ಎಲ್ಲ ನಮ್ಮವೇ ಕರುಗಳು. ಮಾಮೂಲಿ ಇಲ್ಲಿ ಅವರೆಲ್ಲ ಎಲ್ಲರೂ ಹೊಸಬ್ರೆ. ಅಂದ್ರೆ ಹೊಸಬ್ರು ಅಂದ್ರೆ ಇವಾಗ ಒಂದು ತಿಂಗಳಿಂದ ಹುಟ್ಟಿರೋರು. ಅಲ್ಲಿ ಇದಾರೆ ನೋಡಿ, ಮಹಾಕಾಳಿ ಅಂತ ಒಬ್ಳಿದಾಳೆ, ಬಲರಾಮ ಅಂತ ಒಬ್ರಿದ್ದಾರೆ. ಏನೇ ಏ ವಿದ್ಯೆ ಹಂಗೆಲ್ಲ ಮಾಡ್ಬಾರ್ದು ಬಿಡು ಮಗನೇ, ಆಯ್ತು ಬಿಡು. ಏ ನೀನು ಹೋಗ. ಅಂದರೆ ಇವಳಿದ್ದಾಗ ಇನ್ನೊಂದು ಬರಬಾರ್ದು ಆ ಥರ. ಗೋದಾನಗಳು ಜಾಸ್ತಿ ತಗೊಳ್ಳಲ್ಲ ನಾವು, ಯಾಕೆಂದರೆ ಜಾಸ್ತಿ ಆದಷ್ಟು ನಮಗೆ ಭಾಳ ಜವಾಬ್ದಾರಿಗಳು ಇರ್ತದೆ. ಒಬ್ರಿಗೆ ದಾನ ಅಂತ ಕೊಟ್ಮೇಲೆ ಅವ್ರು ನೋಡ್ಕೊಂತ ಅಂದರೆ ನೋಡ್ಕೊಳ್ಳಿಕ್ಕೆ ಒಂದು ಡೆಪಾಸಿಟ್ ಅಂತ ಕಟ್ತಾರೆ. ನಾವೇನು ಮಾಡ್ತೀವಿ, ಸಾಧ್ಯವಾದಷ್ಟು ಯಾರೋ ನಮಗೆ ನಾವು ಮಾಡಲೇಬೇಕು, ಅದ್ರ ಜವಾಬ್ದಾರಿ ಎಲ್ಲ ಫುಲ್ ನಾವು ನೋಡ್ತೀವಿ ಅನ್ನೋರಿಗೆ ಅವಕಾಶ ಕೊಡ್ತೀವಿ. ಲಕ್ಷ್ಮೀ ಸುಮ್ಮನಿರು, ನಮ್ಮವ್ರೆ ಅವರು.
ಆಹಾರ ಎಲ್ಲ ರುಚಿ ರುಚಿ ಶುಚಿಯಾಗಿ ಕೊಡ್ತಾ ಇದ್ದು. ಈಗ ಇಲ್ಲೇ ಇರ್ತಾ ಇದ್ದು. ಇವಾಗ ಏನಾಯಿತು, ಇವಕ್ಕೆಲ್ಲ ಒಂದು ಸ್ವಲ್ಪ ಮನ್ಸಿಗೆ ನೋವಾಗುತ್ತೆ ಅಂತೇಳಿ ಗೋಪಾಲಕರನ್ನ ಜಾಸ್ತಿ ಮಾಡಿ ನಮ್ಮ ಪಕ್ಕದಲ್ಲೇ ಕಾಡಿದೆ, ಒಂದು 4 ಅಂದರೆ 10,000 ಎಕರೆ ಕಾಡಿದೆ, ಅದು ರಿಸರ್ವ್ ಫಾರೆಸ್ಟ್ ಇದೆ. ಆ ಫಾರೆಸ್ಟ್ಗೆ ಕರ್ಕೊಂಡು ಹೋಗ್ತಾರೆ ಮೇಯ್ಸ್ಲಿಕ್ಕೆ. ಬೆಳಗ್ಗೆ ಒಂದು 11 ಗಂಟೆಗೆ ಹೋಗ್ತಾರೆ, ಇವಾಗ ಬರ್ತಾರೆ ಎಲ್ಲ ಒಂದು ಸಂಜೆ ಒಂದು 5:30 6 ಗಂಟೆಗೆ. ಹಾಗಾಗಿರೋದ್ರಿಂದ ನಾವು ಕೂಡ ಆಹಾರ ಒಂದೇ ಇರ್ತಿತ್ತು, ಯಾವುದೋ ಒಂದು ಜೋಳ ಆಗ್ತಾಯಿತ್ತು. ಇವಾಗ ನಾವು ಫಾರೆಸ್ಟ್ಗೆ ಗೋಪಾಲಕರು ಅಂದರೆ ಮೊದಲೇನಾಯ್ತದ ಒಂದು ಇಬ್ಬರು ನೋಡ್ತಾ ಇದ್ರು, ಇವಾಗ ಒಂದು 5-6 ಜನ ಇವಾಗ ಈ ಥರ ಜವಾಬ್ದಾರಿ ಇದೆ. ಕರ್ಕೊಂಡು ಹೋಗೋದು, ಕರ್ಕೊಬರೋದು. ಏ ಬಿಡ್ರಪ್ಪ ಒಳಗಡೆ ಯಾರು ಬಾಗಿಲು ತೆಗಿ, ಮಳೆ ಬತ್ತು ನೋಡು. ಒಂದು 5-6 ಜನ ಇದ್ದಾರೆ. ಕಾಡಿಗೆ ಹೋದಾಗ ನೂರಾರು ಥರ ಸೊಪ್ಪು ಸದೆಗಳನ್ನೆಲ್ಲ ತಿಂತವೆ. ಇವಾಗ ಆರೋಗ್ಯ ಭಾಳ ಚೆನ್ನಾಗಿದೆ ಮತ್ತು ಭಾಳ ದಷ್ಟಪುಷ್ಟಿನೂ ಆಗ್ತಾವೆ. ಮೊದಲು ನೋಡಿದ್ಕು ಇವಾಗಲೂ ನೀವು ನೋಡ್ಬೋದು, ನಾವೆಲ್ಲಾಂದ್ರೆ ತರಿಸ್ಕೊಡೋದ್ಕಿಂತ ಆ ಕಾಡಲ್ಲಿ ಎಷ್ಟೇ ಹೋದರೂ ಬಂದು ಇಲ್ಲೇ ಹಾಲು ಕುಡಿತವೆ. ಅದೊಂದು ವಿಶೇಷ. ಕಾಡಲ್ಲಿ ಮೇಯಕ್ಕೆ ಹೋದಾಗ ಸಣ್ಣ ಮಕ್ಳುಗಳು ಹೋಯ್ತವೆ, ಅವು ಬಂದು ಇಲ್ಲೇ ಹಾಲು ಕುಡ್ಕೊಂಡು ಆರಾಮಾಗಿರ್ತವೆ. ಇವಾಗೆಲ್ಲ ಆರೋಗ್ಯ ಚೆನ್ನಾಗಿದೆ. ಕಾರಣ ಇದೆ. ಅದೇನು ಕಾರಣ ಅಂದರೆ, ನಮ್ಮಲ್ಲಿ ವಿದ್ಯಾ ಅಂತ ಒಂದು ಮುದ್ದಾದಂಥ ಒಂದು ಕಾಮಧೇನು ಸಣ್ಣ ಮಗು ಇರುತ್ತೆ, ಅವಳು ತೀರೋಗ್ತಾಳೆ ಅಕಸ್ಮಿತ. ಆ ಒಂದು ಭಾವನೆಯಲ್ಲಿ ನಾವು ಅದು ಕಾಮಧೇನು ಅಂದಮೇಲೆ ಅದರ ಹೆಸರಲ್ಲಿ ಏನಾದರೂ ಮಾಡ್ಬೇಕಂತ ಹೇಳಿ ಒಂದು ಎರಡು ಈ ಥರ ಸುಮಾರು ಜನ ಹಣ ದಣಿಗೆ ಕೊಡುವಂಥ ಭಕ್ತರು ಏನು ಕೊಡ್ತಾಯಿದ್ರು ದುಡ್ಡು ಕಾಸುಗಳನ್ನೆಲ್ಲ ತೆಗೆದುಕೊಂಡು ಒಂದೊಂದೇ ಹಸುಗಳನ್ನೆಲ್ಲ ನಾವು ಫಸ್ಟು ಕ್ರಯ ಮಾಡ್ಕೊಂಡಿದ್ದೀವಿ. ಅದರಿಂದ ದಿನ ಉನ್ನತ ಉನ್ನತವಾಗಿ ಹಸುಗಳು ಜಾಸ್ತಿ ಆಗ್ತದೆ. ಇವಾಗ ಒಂದು 65 ಹಸು ಇದೆ ನಮ್ಮ ಕಡೆ. ಹಂಗಾಗಿ ಅವಳ ಹೆಸರೇ ಇಡಬೇಕಂತ ಹೇಳಿ ಶ್ರೀ ವಿದ್ಯಾ ಗೋಶಾಲೆ ಅಂತ ಇಟ್ಟಿದ್ದೀವಿ. ಕಾನೂನು ಅನ್ನುವಂಥದ್ದೇ ನಮಗೆ ತಾಯಿ, ಧರ್ಮ ಅನ್ನೋದೇ ತಂದೆ ಅಂತ ನಾವು ಬಯಸ್ತೀವಿ ನಮ್ಮ ಭಾರತ ದೇಶದಲ್ಲಿ. ಹಾಗಾಗಿ ಭಾರತ ದೇಶದಲ್ಲಿ ನಾವು ಕಾನೂನು ಮತ್ತು ಈ ಧರ್ಮವನ್ನು ಎರಡನ್ನು ಪರಿಪಾಲನೆ ಮಾಡೋ ನಿಟ್ಟಲ್ಲಿ ಇವೆಲ್ಲ ನಾವು ಮತ್ತೆ ಕಾನೂನಲ್ಲಿ ಹೋಗೋದು, ಒಂದು ಏನೋ ಒಂದು ಮನವಿ ಮಾಡ್ಕೊಳ್ಳೋದು, ಅದು ಏನೋ ಬರೋದು, ಕೃಷ್ಣ ಮೃಗಕ್ಕೆ ಏನೋ ತೊಂದರೆ ಆಗೋದು, ಮತ್ತು ಅಕಸ್ಮಾತ್ ಯಾವುದೋ ನಾಯಿ ಬಂದು ಅಟ್ಯಾಕ್ ಮಾಡೋದು, ಅವಾಗ ಅದ್ರ ಮೇಲೆ ಆರೋಪಗಳು ಬರೋದು, ಮತ್ತು ಅದರಿಂದೆಲ್ಲ ಸಮಸ್ಯೆ ಆಗೋದು ಬೇಡ. 300 ಮುಕ್ಕೋಟಿ ದೇವತೆಗಳು ಒಂದು ಸಾನ್ನಿಧ್ಯವಾಗಿರೋದು ಗೋಗಳಲ್ಲಿ. ಹಾಗಾಗಿ ಗೋಶಾಲೆಯನ್ನು ಮಾಡಬೇಕು ಮತ್ತು ಗೋವನ್ನೇ ಇಲ್ಲಿ ಅಭಿವೃದ್ಧಿ ಮಾಡಬೇಕು. ಎಲ್ಲರಿಗೂ ಪ್ರೀತಿ ಪಾತ್ರರಾಗಬೇಕು ಗೋಗಳು. ಮತ್ತು ಎಲ್ಲರೂ ಇದನ್ನು ನೋಡಿ ತಮ್ಮ ತಮ್ಮ ಮನೇಲಿ ನಾವು ಯಾಕೆ ಒಂದು ಸಾಕಬಾರ್ದು ಅನ್ನೋ ಭಾವನೆಗಳನ್ನ ಬರಲಿ ಅಂತ ಹೇಳಿ ನಾವು ಈ ಇಷ್ಟು ಹಸುಗಳಲ್ಲೂ ಒಂದು ಹಾಲನ್ನು ಕರೆಯಲ್ಲ. ಯಾಕೆಂದರೆ ತಮ್ಮ ಮಕ್ಕಳೇ ನೋಡಿ, ನೀವು ನೋಡಿರ್ಬೋದು, ಹಾಲು ಕುಡಿತಾ ಇರ್ತಾವೆ ಅವ್ರ ಪಾಡ್ಗವು. ಹೀಗೆ ಅವ್ರ ಮಕ್ಕಳು ಅವೇ ಹಾಲು ಕುಡಿತವೆ. ಹಾಗಾಗಿ ವಿದ್ಯಾಚೌಡೇಶ್ವರಿ ಮಹಾಸಂಸ್ಥಾನ ಮಠದಲ್ಲಿ ಗೋಶಾಲೆಯಲ್ಲಿ ಹಾಲನ್ನು ಕರೆಯಲ್ಲ. ಇದರಲ್ಲಿ ಬರುವಂಥ ಒಂದು ಸಗಣಿ ಏನಿರ್ತದೋ ಅದನ್ನು ನಮ್ಮಲ್ಲಿ ಮಠದ ಜಾಗ ಇದೆ, ಅಲ್ಲಿ ಬೆಳೆ ಬೆಳಿಲಿಕ್ಕೆ ಅಂತ ಹಾಕೊಂಡು ಆ ಹುಲ್ಲನ್ನೇ ತಂದು ತಿರ್ಗಾ ಹಸುಗಳಿಗೆ ಹಾಕ್ತಾರೆ. ಇವಳ ಹೆಸರು ಕದಂಬ ಅಂತ. ಒಂದೊಂದು ಕದಂಬರು, ಹೊಯ್ಸಳರು, ಚಾಲುಕ್ಯರು ಅಂತ ಈ ಥರ ಎಲ್ಲ ನಮ್ಮಲ್ಲೆಲ್ಲ ಮಹಾರಾಜರು, ಗಂಗರು ಅಂತೆಲ್ಲ ಇದ್ರು. ಆ ಥರ ಪ್ರತಿಯೊಂದಕ್ಕೂ ಒಂದೊಂದು ಹೆಸರನ್ನು ಇಟ್ಟಿರ್ತೀವಿ.
ಒಂದು ಮಹತ್ವ, ಒಂದು ವೈಶಿಷ್ಟ್ಯತೆ ಇರುತ್ತೆ. ಅದನ್ನು ಕರೆದಾಗ ಜನರಿಗೆ ಗಂಗಾ ಕದಂಬ ಅಂತ ಕರೆದ್ರೆ ಕದಂಬರು ಅನ್ನೋ ಭಾವನೆ ಇರ್ತಾರೆ, ಗಂಗರು, ಈ ಥರ ಎಲ್ಲರಿಗೂ ಒಂದೊಂದು ಹೆಸರಿದೆ. ಇವಾಗ ಗೌರಿ, ಮಹಾಲಕ್ಷ್ಮಿ, ಸರಸ್ವತಿ, ಕಾವೇರಿ, ಈ ಥರ ನದಿಗಳ ಹೆಸರನ್ನು ಸದಾ ಇವಕ್ಕೆ ಇಟ್ಟಿದ್ದೀವಿ. ಹಂಗಾಗಿ ಇವನ್ನ ಕರೆಯೋ ಹೆಸರಲ್ಲೂ ಸದಾ ನಾವು ಸ್ಮರಣೆ ಮಾಡ್ಬೋದು ಭಗವಂತನನ್ನ, ಭಗವತಿಯನ್ನ ಅನ್ನುವಂಥ ಒಂದು ಆ ಒಂದು ಇಚ್ಛಾಶಕ್ತಿಯನ್ನ, ಕ್ರಿಯಾಶಕ್ತಿಯನ್ನ ಅಮ್ಮನವರೇ, ವಿದ್ಯಾಚೌಡೇಶ್ವರಿ ಅಮ್ಮನವರೇ ಕೊಟ್ಟಿದ್ದಾರೆ, ಅಮ್ಮನವರೇ ಮಾಡಿಸ್ಕೊಂಡಿದ್ದಾರೆ, ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.